ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಭಾನುವಾರದ ಬ್ಲಾಗು, ಭಾನುವಾರ ಸಂಜೆ 2 ಗಂಟೆ, 1:45, 1:30 ಆ ಮಧ್ಯೆ ಮಾಡ್ತಾ ಇರೋದು. ಸೊ ಅಮ್ಮ ಅಡುಗೆ ಮಾಡ್ತಾಯಿದ್ರು ಇವತ್ತು. ನಾನು ಸ್ವಲ್ಪ ಕೆಲ್ಸಕ್ಕೆ ಹೋಗಿದ್ದರಿಂದ ಅಮ್ಮನಿಗೆ ಹೇಳ್ಬಿಟ್ಟು ಫೋನ್ ಮಾಡಿ ಹೇಳಿದೆ, ಸಾಂಬಾರು ಮಾಡಮ್ಮ ಅಂತ. ಯಾಕಂದರೆ ಚಿಕ್ಕಮ್ಮ ಮನೇಲಿ ಇವತ್ತು ಏನೂ ಅಡುಗೆ ಮಾಡಿರಲಿಲ್ಲ ಅಂತ ಹೇಳಿದ್ರು. ಬೇಳೆ, ತೊಗರಿ ಬೇಳೆ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಮೈಸೂರು ಬೇಳೆ ಸಾಂಬಾರು ಮಾಡಿಬಿಡಿ ಅಂತ. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ ಸಾಂಬಾರೆಲ್ಲ. ಸೊ ನಾನು ಹೇಳಿಬಿಟ್ಟು ಅಡುಗೆ ನೀವು ಮಾಡಿ ಅಂತ ಫೋನ್ ಮಾಡಿ ಹೇಳಿದ ತಕ್ಷಣ ಸಾಂಬಾರ್ಗೆ ಇಟ್ಟಿದ್ರು. ಸೊ ಆಮೇಲೆ ನಾನು ಬಂದು ಅನ್ನಕ್ಕಿಟ್ಟು ಮುದ್ದೆ ಮಾಡಿ ಎಲ್ಲ ಮಾಡಿದೆ. ಅವರೆಲ್ಲ ಏನೇನು ರೆಡಿ ಮಾಡಿಕೊಡ್ಬೇಕು, ಇದು ಒಗ್ಗರಣೆ ಮಾತ್ರ ಹಾಕು ಅಂತ ಹೇಳಿಬಿಟ್ಟು ಹೊರಟೋದ್ರು ಆಚೆಗೆ. ಆಮೇಲೆ ನಾನು ಮುದ್ದೆ ಮಾಡಿ ಅನ್ನ ಮಾಡಿ ಆಲೂಗಡ್ಡೆ ಸ್ವಲ್ಪ ಪಲ್ಯ ಮಾಡಿಕೊಂಡು, ಮೈಸೂರು ಬೇಳೆ ಸಾರಿಗೆ ಸೈಡ್ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ, ಮಳೆ ಬೇರೆ ಬೀಳ್ತಾ ಇದೆ ಅಂತ ಹೇಳಿಬಿಟ್ಟು ಪಲ್ಯ ಮಾಡಿಕೊಂಡು ಅವ್ರಿಗೆ ಊಟ ಇಟ್ಟೆ. ಅವರೇನು ಆಲೂಗಡ್ಡೆ ತಿನ್ನೋದಿಲ್ಲ, ಶುಗರ್ ಜಾಸ್ತಿ ಆಗುತ್ತೆ ಅಂತ. ಇನ್ನು ನಾನು ಆಮೇಲೆ ಊಟ ಮಾಡಿದ್ದು ಒಂದು 2:30, 2:45 ಮಧ್ಯೆ ಆಗಿತ್ತು ನಾನು ಊಟ ಮಾಡೋಷ್ಟರೊಳಗಾಗಿ. ಸೊ ಇನ್ನು ಊಟ ಎಲ್ಲ ಮಾಡಿದ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಪಾತ್ರೆ ಉಜ್ಜೋದಕ್ಕೆ ಅಂತ ಇದ್ದೆ, ಇಬ್ಬರು ಒಟ್ಟಿಗೆ ಉಜ್ಜಾಕನ ಅಂತ. ಸೊ ನಾನು ಪಾತ್ರೆ ಎಲ್ಲ ಇಳಿಸ್ಕೊಟ್ಟೆ, ಯಜಮಾನ್ರೆಲ್ಲ ಒಂದೊಂದೇ ಉಜ್ಜಿದ್ರು, ಜೋಡಿಸ್ಕೊಂಡೆ, ಪಾತ್ರೆ ಎಲ್ಲ ಇದು ಮಾಡಿದೆ, ಮತ್ತು ನೈಟ್ಗೆ ಅಡುಗೆ ಮಾಡ್ಕೊಂಡಿದ್ದು. ಇಷ್ಟೇ ಇವತ್ತಿನ ರೊಟೀನು. ಏನು ಅಂಥ ಕೆಲಸ ಏನು ಮಾಡಲಿಲ್ಲ, ಬಟ್ ತುಂಬ ಟಯರ್ಡ್ ಆಗ್ತಿತ್ತು. ಸೊ ಮಳೆ ಜಾಸ್ತಿ ಆಗಿದ್ದರಿಂದ, ಚಳಿ ಕೂಡ ಜಾಸ್ತಿ ಇದ್ದರಿಂದ ನನಗೆ ಹಲ್ಲು ನೋವು ಜಾಸ್ತಿ ಆಗಿತ್ತು. ಸೊ ಹಲ್ಲು ನೋವು ಯಾಕೆ ಉಳ್ಕಲ್ಲ ಇಲ್ಲ ಏನೋ ಬೇರೆ ಏನಾದರೂ ನೋವು ಅಂದರೆ, ಸೊ ಶ್ರಾವಣ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಮೀನು ತಿನ್ನೋ ತಿನ್ನೋ ಭರದಲ್ಲಿ ಸೊ ಆ ಬಾಲದ್ದು ಇದು ಬಂದು ಗಟ್ಟಿಯಾಗಿ ಪ್ರೆಸ್ ಆಗಿಬಿಟ್ಟಿತ್ತು, ಈ ಮೇಲೆ ದವಡೆಗೂ ಕೆಳಗಿನ ದವಡೆಗೂ. ಆ ಕೆಳಗಿನ ದವಡೆದಲ್ಲಿ ಹಲ್ಲು ಕೀವು ಕಟ್ಬಿಟ್ಟಿದೆ. ಕೀವು ಕಟ್ಟಿ ಫುಲ್ಲು ಪೇಯ್ನ್ ಸ್ಟಾರ್ಟ್ ಆಗಿದೆ ನನಗೆ. ಆ ನೋವಿಗೇನೆ ಪ್ರಾಣ ಹೋಗಂಗೆ ಆಗ್ತಾಯಿದೆ ನನಗೆ ಅಷ್ಟೇ. ಸೊ ದಿನ ಮಾತ್ರೆ ಕುಡಿತಾ ಇದ್ದೀನಿ, ಮಾತ್ರೆ ಕುಡಿದು ಇದು ಮಾಡಿದ್ರೆ ಕೂಡ ಕಡಿಮೆ ಆಗ್ತಿಲ್ಲ. ಇನ್ನು ಇವಾಗ ಹಾಸ್ಪಿಟಲ್ಗೆ ಹೋಗಿ ಬರಬೇಕು ಅಷ್ಟೇ. ಏನೋ ಹಾಸ್ಪಿಟಲ್ ಹೋಗಿಲ್ಲ ಅಂದರೆ ಇನ್ನು ಹಂಗೆ ಇರುತ್ತೆ. ಮತ್ತು ಇನ್ನೂ ಚಳಿ ಜಾಸ್ತಿ ಆದರೆ ನೋವು ಜಾಸ್ತಿ ಆಗುತ್ತೆ, ಕ್ಯೂ ಜಾಸ್ತಿ ಆಗಿ ಏನಾದರೂ ಮತ್ತೆ ಅಲ್ಲಿ ಇನ್ಫೆಕ್ಷನ್ ಆದರೆ ಕಷ್ಟ. ಹೋಗಬೇಕು ಅಂದ್ಕೊಂಡಿದ್ದೀನಿ ಹಾಸ್ಪಿಟಲ್ಗೆ. ಸೊ ಇನ್ನು ಇಲ್ಲೆಲ್ಲ ಕೆಲಸ ಮಾಡಿ ಪಾತ್ರೆ ಎಲ್ಲ ಎತ್ತಿಟ್ಟೆ, ಎಲ್ಲ ಇದು ಮಾಡಿಕೊಂಡೆ. ಇಲ್ಲಿ ಮಾಡಿದಾದಮೇಲೆ ಮಗಳು ಅಮ್ಮನಿಗೆ ಊಟ ಕೊಡು ಅಂತ ಹೇಳ್ಬಿಟ್ಟು ಅವಳನ್ನ ಕಳಿಸ್ದೆ. ಚಿಕ್ಕಮ್ಮಗೆ ಸಾಂಬಾರೆಲ್ಲ ಹಾಕಿಟ್ಟೆ. ರೊಟೀನಂತೂ ಆ್ಯಸ್ ಯೂಶ್ವಲ್ ನನ್ನ ಕೆಲಸ ಎಷ್ಟು ಮಾಡಿದ್ರೂ ಕೂಡ ಕಡಿಮೆ ಆಗ್ತಾ ಇರೋದಿಲ್ಲ, ಕೆಲಸ ಮಾಡ್ತಾನೇ ಇರಬೇಕಾಗ್ತಾ ಇರುತ್ತೆ. ಸೊ ಎಷ್ಟೇ ಕೆಲಸಗಳು ಮಾಡ್ತಾಯಿದ್ರು ಕೂಡ ನಮಗೆ ಆ ಒಂದು ಇದು ಕಡಿಮೆ ಆಗೋದಿಲ್ಲ. ಸೊ ಯಾವುದಾದ್ರೂ ಒಂದು ಇನ್ನೊಂದು ಹುಡ್ಕೊಂಡು ಬರ್ತಾ ಇರುತ್ತೆ. ಸೊ ಡೈಲಿ ಡೈಲಿ ರೊಟೀನ್ ಆಗಿರ್ಬೋದು, ಜೀವನದಲ್ಲಿ ನಾವು ಏನೇ ಮಾಡಬೇಕಂದ್ರೆ ಕೂಡ. ಸೊ ಇದು ಲೈಫು ನಮ್ಮನ್ನು ಇದು ಮಾಡ್ತಾ ಇರುತ್ತೆ. ಸೊ ಇನ್ನೊಂದೇನಪ್ಪ ಅಂದರೆ, ಎಷ್ಟೇ ಕಷ್ಟ ಬರಲಿ, ಏನೇ ಬರಲಿ, ಲೈಫನ್ನ ಒಂದು ಹಂತಕ್ಕೆ ತೊಗೊಂಡೋಗೋದು ನಮ್ಮ ಕೈಯಲ್ಲೇ ಇರುತ್ತೆ. ಸೊ ದೇವರೇ ನನಗೆ ಕಷ್ಟ ಕೊಡು, ಕೊಡೋಕ್ಕೂ ಮುಂಚೆ ಫಸ್ಟು ನಂಗೆ ಅದ್ರ ಎದುರಿಸೋದಕ್ಕೆ ಒಂದು ಶಕ್ತಿ ಕೊಡು ಅಂತ ನಾನಂತೂ ಕೇಳ್ಕೊತೀನಿ. ಸೊ ದೇವ್ರು ಎಷ್ಟೇ ಕಷ್ಟ ಕೊಡಲಿ, ಆ ಕಷ್ಟನೆಲ್ಲ ಎದುರಿಸೋದಕ್ಕೆ ಶಕ್ತಿ ನನಗೆ ಇರಬೇಕಲ್ವ? ಸೊ ಅದನ್ನು ಎದುರಿಸೋದಕ್ಕೆ ಧೈರ್ಯ ಶಕ್ತಿನೇ ಇಲ್ಲ ಅಂದಮೇಲೆ ಎಷ್ಟು ಕಷ್ಟ ಕೊಟ್ಟರಲ್ಲಿ ನಾನು ಕುಗ್ಗೇ ಹೋಗಿರ್ತೀನಿ. ಆ ಕುಗ್ಗೋದು ನಾನು ಬೇಡ ಅಂತ ದೇವ್ರನ್ನ ನಾನು ಸ್ಟ್ರಾಂಗಾಗಂತೂ ಕೇಳ್ಕೊತೀನಿ. ದೇವರೇ, ನನಗೆ ನೀನು ಕಷ್ಟ ಎಷ್ಟು ಕೊಟ್ಟರೆ ಕೂಡ ಅದನ್ನ ಎದುರಿಸಿ ನಿಲ್ಲೋ ಶಕ್ತಿ ನನಗೆ ಕೊಡು ಸಾಕು. ಯಾಕಂದರೆ ಆ ಶಕ್ತಿ ಒಂದಿದ್ದರೆ ಒಂದು ಎಷ್ಟು ಕಷ್ಟಗಳು ಬಂತು, ಸಮುದ್ರನೇ ಅಡ್ಡ ಬಂದರೆ ಕೂಡ ಆ ಸಮುದ್ರನ ದಾಟೋ ಶಕ್ತಿ ಇದ್ದರೆ ಸಾಕಲ್ವ? ಸೊ ದಡ ಅಂತೂ ಈಜ್ಕೊಂಡು ದಡ ಅಂತೂ ಸೇರ್ಬೋದು. ಸೊ ನಾನು ಇದೊಂದನ್ನು ಮಾತ್ರ ಸ್ಟ್ರಾಂಗಾಗಿ ದೇವ್ರ ಹತ್ರ ಕೇಳ್ಕೊತೀನಿ. ಯಾಕಂದರೆ ಹುಟ್ಟಿದಾಗಿಂದ ಒಂದೇ ರೀತಿ ಇರೋದ್ರಿಂದ ಸೊ ನನಗೇನು ಇದೇನು ವಸ್ತು ಅನ್ನಿಸ್ತಾ ಇಲ್ಲ, ಬಟ್ ಅನಿಸುತ್ತೆ ಒಂದು ಚೇಂಜಸ್ ಬೇಕಿತ್ತು ಲೈಫಲ್ಲಿ. ಒಂದೇ ಥರ ಕಷ್ಟನೇ ಕೊಟ್ಬಿಟ್ರೆ ಹೇಗೆ, ಹುಟ್ಟಿದಾಗಿಂದ ಇದನ್ನೇ ಕಂಟಿನ್ಯೂ ಆಗಿಬಿಟ್ಟಿದೆ ಅನ್ನೋದು ಒಂದು ಬೇಜಾರಿರುತ್ತೆ. ಸೊ ದೇವರಲ್ಲಿ ಕೂಡ ಕೇಳ್ಕೊತೀನಿ, ಈ ಒಂದು ಇದನ್ನು ಕಂಟಿನ್ಯೂ ಮಾಡಿದ್ಯಾ ದೇವರೇ ನೀನು ಅಂತ. ಬಟ್ ಆದರೂ ಅವಾಗಲಿಂದ ನಾನು ಸ್ಟ್ರಾಂಗ್ ಆಗಿರೋದ್ರಿಂದ ಇವಾಗ ಕೂಡ ಕಷ್ಟ ಬರಲಿ ಸುಖ ಬರಲಿ ಹಿಗ್ಗೋದಿಲ್ಲ, ಕುಗ್ಗೋದಿಲ್ಲ, ಎರಡನ್ನೂ ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ನನಗಿದೆ. ಸೊ ಅವಾಗಿಂದ ಸುಖವಾಗಿದ್ದಿದ್ರೆ ಇವಾಗ ನಾನು ಕುಗ್ಬಿಡ್ತಿದ್ನೇನೋ, ಬಟ್ ಆವಾಗಲೂ ಅದೇ ಕಷ್ಟನೇ. ಸೊ ಅಪ್ಪ ಆ ಮನೆಯಲ್ಲೂ ಕೂಡ ಸೊ ಪ್ರೀತಿಗೆ ಅಲ್ಲೂ ಕೊರತೆನೆ, ಅಮ್ಮನ ಪ್ರೀತಿಗೆ ಕೊರತೆ, ತಮ್ಮನ ಪ್ರೀತಿಗೆ ಕೊರತೆ, ಅಪ್ಪ ಮಾತ್ರ ಚೆನ್ನಾಗಿ ನೋಡ್ಕೋತಿದ್ರು ಅಂತ. ಸೊ ಇಲ್ಲಿ ಕೂಡ ಅಷ್ಟೇ, ಪ್ರೀತಿಗೇನು ಕೊರತೆ ಇಲ್ಲ ಇಲ್ಲಿ, ಬಟ್ ಆದರೂ ನಮ್ಮ ಒಂದು ಇದು ಇದಿರುತ್ತೆ. ಸೊ ಇನ್ನು ನಾನು ಕಬಾಬ್ ಮಾಡೋಣ ಅಂದ್ಕೊಂಡೆ, ಅಂದರೆ ಸೋಯಾ ಚಂಕ್ಸಲ್ಲಿ ಕಬಾಬ್ ಮಾಡೋಣ ಅಂದ್ಕೊಂಡೆ. ಫಸ್ಟು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಬಿಟ್ಟು ಮೊಸರು, ಉಪ್ಪು, ಖಾರ ಹಾಕಿ ಕಲಿಸ್ಕೊಂಬಿಟ್ಟೆ. ಆಮೇಲೆ ಕಬಾಬ್ ಪೌಡ್ರ್ ಹಾಕಿ ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕಿಬಿಟ್ಟು ಸೋಯಾಬೀನ್ ಹಾಕಿ ಕಲಿಸ್ಕೊಂಡು ಎಣ್ಣೆಯಲ್ಲಿ ಬಿಟ್ಟೆ. ತುಂಬಾ ಚೆನ್ನಾಗಿ ಬಂತು, ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡ್ತು. ಲಾಸ್ಟಲ್ಲಿ ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಒಂದೆರಡು ಬೆಳ್ಳುಳ್ಳಿ ಹಾಕಿಬಿಟ್ಟು ಅದ್ರ ಜೊತೆಗೆ ಇದೇ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕ್ಕೊಂಡೆ. ಊಟಕ್ಕೆ ತುಂಬ ರುಚಿಯಾಗಿತ್ತು. ನಮ್ಮ ಮನೇಲಿ ಹಾಗೇ ಖಾಲಿ ಮಾಡಿಬಿಟ್ರು. ಚಿಕ್ಕಮ್ಮ ಅವ್ರು ಕೂಡ, ನನ್ನ ತಂಗಿ ಕೂಡ ತುಂಬ ಚೆನ್ನಾಗಿದೆ, ಸ್ವಲ್ಪ ಉಪ್ಪಿದೆ ಅಂದ್ಲು. ಸೊ ಚೆನ್ನಾಗಿದೆ, ತಿನ್ಬೋದು ಅಂತ ಹೇಳಿದ್ರು. ಸೊ ಈಗ ನಾನ್ ವೆಜ್ ತಿನ್ನಲ್ವಲ್ಲ, ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಸೋಯಾ ಚಂಕ್ಸ್ ಆಗಿರ್ಬೋದು, ಇಲ್ಲ ಇದನ್ನು ಮಶ್ರೂಮ್ ಆಗಿರ್ಬೋದು, ಇದನ್ನೆಲ್ಲ ಮಾಡಿಕೊಂಡ್ರೆ ಅದೊಂಥರ ರುಚಿಯಾಗಿರುತ್ತೆ. ಸೊ ಅದು ನಾನ್ ವೆಜ್ ತಿಂದಿರೋ ಅಂಥ ಫೀಲೇ ಬರುತ್ತೆ. ಸೊ ಮಶ್ರೂಮು ಆಗಿ ಸೋಯಾ ಚಂಕ್ಸಲ್ಲಿ ನಾವೇನಾದರೂ ಮಾಡಿದಾಗ, ಸೊ ಯಾರಿಗಾದ್ರೂ ಗೊತ್ತಿಲ್ಲದೆ ಇರೋರಿಗೆ ಜಸ್ಟ್ ನಾವು ಇದು ಕಬಾಬು ಅಂತ ಹೇಳಿ ಕೊಟ್ಬಿಟ್ರೆ ಅವರು ಖಂಡಿತವಾಗ್ಲೂ ಅದು ಚಿಕನ್ ಅಂತಲೇ ತಿಂದ್ಬಿಡ್ತಾರೆ. ಮಕ್ಕಳೆಲ್ಲ ಈ ಟೈಮಲ್ಲಿ ಹಠ ಮಾಡ್ತಾರಲ್ಲ, ನೀವು ಅಂಥವ್ರಿಗೆ ಇದನ್ನು ಮಾಡಿ ಇಡ್ಬೋದು. ಈಸಿಯಾಗಿ ಅವ್ರನ್ನ ನಂಬಿಸಿ ತಿನ್ನಿಸ್ಬಿಡ್ಬೋದು.
ಇನ್ನು ಕೆಲಸ ಎಲ್ಲ ಮುಗಿಸ್ಕೊಂಡೆ, ಪಾತ್ರೆ ಜಾಸ್ತಿ ಇತ್ತು. ಸೊ ನಾನು ಬಂದು ನೈಟು ಪಾತ್ರೆ ಉಜ್ಜೋದಕ್ಕೆ ನಿಂತ್ಕೊಂಡಿದ್ದು 10:45ಗೆ. ಏನು ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ಊಟ ಅಮ್ಮಗೆ ಯಜಮಾನ್ರಿಗೆಲ್ಲ ಊಟ ಕೊಟ್ಬಿಟ್ಟು ನಾನು ಹೊರಟೋದೆ ಚಿಕ್ಕಮ್ಮ ಮನೆಗೆ. ಬಂದು 10:45ಗೆ ಪಾತ್ರೆ ಎಲ್ಲ ಉಜ್ಜಿ ಗ್ಯಾಸಿಗೆ ಸೋಪ್ ಹಾಕಿ ಗ್ಯಾಸೆಲ್ಲ ಕ್ಲೀನ್ ಮಾಡ್ಕೊಂಡು ಫಸ್ಟ್ ಆ ಕಟ್ಟೆ ಎಲ್ಲ ಒಂಥರ ಜಿಡ್ಡು ಜಿಡ್ಡಾಗಿತ್ತು. ಸೊ ಮೊನ್ನೆ ಕೂಡ ಹಬ್ಬದ ದಿನ ಅಷ್ಟು ಟೈಮ್ ಇರಲಿಲ್ಲ ನನಗೆ ಅಂದ್ಬಿಟ್ಟು ನಾನು ಅಷ್ಟು ಕ್ಲೀನ್ ಮಾಡಿರಲಿಲ್ಲ, ಜಸ್ಟ್ ಒರೆಸ್ಕೊಂಡಿದ್ದೆ ಅಷ್ಟೇ. ಟೈಲ್ಸಿಗೆ ಮಾತ್ರ, ಮೇಲೆ ಟೈಲ್ಸಿಗೆ ಮಾತ್ರ ಸೋಪ್ ಹಾಕ್ಕೊಂಡಿದ್ದೆ. ಸೊ ಇದನ್ನು ಸೋಪ್ ಹಾಕಿ ಗ್ಯಾಸೆಲ್ಲ ಸೋಪ್ ಹಾಕಿ ಕ್ಲೀನ್ ಮಾಡಿಬಿಟ್ಟು ಇಟ್ಟೆ. ಇನ್ನು ಅಡುಗೆಗೆ ಏನು ಮಾಡಿದ್ದೆ ಅಂದರೆ ಅದು ಸೋಯಾ ಚಂಕ್ಸದು ಕಬಾಬ್ ಮಾಡಿ ಚಿತ್ರಾನ್ನ ಮಾಡು ಅಂದರು. ಸ್ವಲ್ಪ ಮೈಸೂರು ಬೇಳೆ ಸಾಂಬಾರಿತ್ತು. ಅಮ್ಮಗೂ ಅನ್ನನೇ ಕೊಟ್ಟೆ, ಮುದ್ದೆ ಮಾಡಲಿಲ್ಲ. ಮಧ್ಯಾಹ್ನ ಮುದ್ದೆ ಕೊಟ್ಟಿದ್ದೆ ಅಂದ್ಬಿಟ್ಟು ಅವರು ಅದನ್ನ ತಿಂದರು. ಸೊ ನಾನು ಬಂದು ಆಲೂಗಡ್ಡೆ ಪಲ್ಯ ಇತ್ತು, ನಾನು ಚಿತ್ರಾನ್ನ ತಿನ್ನಲ್ಲ, ನಂಗೆ ಇಷ್ಟ ಆಗಲ್ಲ ಚಿತ್ರಾನ್ನ. ಸೊ ಅದು ಯಜಮಾನ್ರಿಗೆ ಇಷ್ಟ ಅಂದ್ಬಿಟ್ಟು ಮಾಡಿ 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 ನನಗೆ ಅದು ಒಂಥರ ನೋಡಿದ್ರೇ ಬೇಡ ಅನಿಸುತ್ತೆ, ಚಿತ್ರಾನ್ನ ನಾನು ಅವಾಯ್ಡ್ ಮಾಡ್ತೀನಿ. ಸೊ ನಾನು ಆಲೂಗಡ್ಡೆ ಪಲ್ಯ ಹಾಕ್ಕೊಂಡು ರಾತ್ರಿ 11 ಗಂಟೆಗೆ ನಾನು ತಿಂದಿದ್ದು. ತಿಂದ್ಬಿಟ್ಟು ನಾನು ಮಲ್ಕೊಳ್ಳೋಕೆ ಹೋಗೋದು ಅಂದ್ಕೊಂಡೆ. ಸೊ ಫಸ್ಟು ಕೆಲಸ ಮುಗಿಸ್ಬೇಕಲ್ವ. ಬದುಕು ಎಂಬ ಪದಕ್ಕೆ ಅರ್ಥ ಸಿಗಬೇಕು ಎಂದರೆ ಜೀವನದಲ್ಲಿ ನೊಂದು ಪ್ರೀತಿಯಲ್ಲಿ ಬೆಂದರೆ ಸಾಕು ಅಂತ ಹೇಳ್ತಾರೆ. ಸೊ ಎಷ್ಟು ಸುಲಭವಾದ ಅರ್ಥ ಅಲ್ವಾ? ನಮ್ಮ ಬದುಕಿಗೆ ಅರ್ಥ ಸಿಗಬೇಕು, ನಮ್ಮ ಜೀವನಕ್ಕೆ ಒಂದು ಅರ್ಥ ಸಿಗಬೇಕು ಅಂದರೆ ನಮ್ಮ ಜೀವನದಲ್ಲಿ ಬೆಂದರೂ ನೊಂದರೆ ಸಾಕು. ಅದೇ ಹೇಳಿದ್ನಲ್ಲ, ನಾನು ಸ್ಟಾರ್ಟಿಂಗಲ್ಲೇ ಹೇಳ್ಬಿಟ್ಟಿದ್ದೀನಿ, ಎಷ್ಟೇ ನಾವು ಕಷ್ಟ ಕೊಟ್ಟರೆ ಕೂಡ ದೇವರೇ ಮುಂದಕ್ಕೆ ನಾನು ಹೋಗ್ತೀನಿ ಅನ್ನೋ ಒಂದು ಧೈರ್ಯ, ಛಲ, ಹಠ ನನಗೆ ನೀನು ಕೊಡು ಸಾಕು, ಬೇರೆ ಏನೂ ಬೇಡ ಅಂತ. ಸೊ ಎಷ್ಟೇ 10 ಸಮುದ್ರಗಳ ಅಡ್ಡ ಬಂದರೆ ಕೂಡ ಈಜ್ಕೊಂಡು ದಡ ಸೇರೋವಂಥ ಒಂದು ಶಕ್ತಿ ಇದ್ದರೆ ಸಾಕು, ನೆಮ್ಮದಿಯಾಗಿ ಮುಂದೆ ಹೋಗ್ಬಿಡ್ಬೋದು ಅಂತ. ಸೊ ಈ ಪದದ ಅರ್ಥ ಯಾರೆಲ್ಲ ತುಂಬ ಕಷ್ಟ ಅನುಭವಿಸಿರ್ತಾರೆ, ಯಾರೆಲ್ಲ ಜೀವನದಲ್ಲಿ ಪ್ರತಿದಿನ ಹೋರಾಡ್ತಾ ಇರ್ತಾರೆ, ಯಾರೆಲ್ಲ ಜೀವನನ ಸಾಕಪ್ಪ ನಮ್ಮ ಜೀವನ ಅಂದ್ಕೊಂಡ್ರೆ ಕೂಡ ಮುಂದೆ ಒಂದು ಗುರಿ ಅನ್ನೋದು ಇರುತ್ತೆ ಅವ್ರಿಗೆ. ಸೊ ಇಲ್ಲ ಒಂದು ಮಕ್ಕಳಿಗೋಸ್ಕರ ಬದುಕೋದು, ಇಲ್ಲ ಒಂದು ಅಪ್ಪ ಅಮ್ಮನಿಗೋಸ್ಕರ ಬದುಕೋದು, ಇಲ್ಲ ನಮಗೋಸ್ಕರ ನಾವೇ ಬದುಕ್ಬೋದು ಅಂಥವ್ರ ಹತ್ರ ಈ ಪದಕ್ಕೆ ಅರ್ಥ ಕೇಳಿದ್ರೆ ತುಂಬ ಚೆನ್ನಾಗಿ ಹೇಳ್ತಾರೆ. ಸೊ ಇವತ್ತಿನ ರೊಟೀನ್ ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. Thank you all.